ಬೈಕ್ಗೆ ಸ್ಕೂಲ್ ಬಸ್ ಡಿಕ್ಕಿ, ಸ್ಥಳದಲ್ಲೇ ಬೈಕ್ ಸವಾರ ಸಾವು, ಮತ್ತೋರ್ವನ ಸ್ಥಿತಿ ಗಂಭೀರ. ಕೂದಲೆಳೆ ಅಂತರದಲ್ಲಿ ಪಾರಾದ 55 ಶಾಲಾ ಮಕ್ಕಳು, ತಪ್ಪಿದ ಭಾರೀ ಅನಾಹುತ. ಬಿರುವಳಿಯ 60 ವರ್ಷದ ಜಯರಾಮ್ ಸ್ಥಳದಲ್ಲೇ ಸಾವಿಗೀಡಾದಂಥ ಬೈಕ್ ಸವಾರರಾಗಿದ್ದು, ಮತ್ತೋರ್ವ ಬೈಕ್ನಲ್ಲಿದ್ದಂಥ ಅಶೋಕ್ನ ಸ್ಥಿತಿ ಗಂಭೀರವಾಗಿದೆ. ಚಿಕಿತ್ಸೆಗಾಗಿ ಮೈಸೂರು ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಕೆ.ಆರ್.ಪೇಟೆ ತಾಲೂಕು ಬಿರುವಳ್ಳಿ ಗ್ರಾಮದ ಬಳಿ ಘಟನೆ ನಡೆದಿದ್ದು, ಅಕ್ಕಿ ಹೆಬ್ಬಾಳು ಪೂರ್ಣಚಂದ್ರ ಕಾನ್ವೆಂಟ್ನ 55 ಶಾಲಾ ಮಕ್ಕಳ ಕರೆದೊಯ್ತಾ ಇದ್ದಂತಹ ಸ್ಕೂಲ್ ಬಸ್ ಚಾಲಕನ ನಿಯಂತ್ರಣ ತಪ್ಪಿ ಎದುರು ಬರ್ತಾ ಇದ್ದಂತಹ ಬೈಕ್ಗೆ ಡಿಕ್ಕಿ ಹೊಡೆದಿದೆ. ಡಿಕ್ಕಿ ರಭಸಕ್ಕೆ ಬೈಕ್ ಸವಾರ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಅದೃಷ್ಟವಶಾತ್ ಸ್ಕೂಲ್ ಬಸ್ನಲ್ಲಿದ್ದಂಥ ಶಾಲಾ ಮಕ್ಕಳಿಗೆ ಯಾವುದೇ ತೊಂದರೆಯಾಗಿಲ್ಲ. ಕೆ.ಆರ್.ಪೇಟೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
ವೈರ್ ಮಾಡಿ, ವೈರ್ ಮಾಡಿ.